ನಿನ್ನೆ ಉಳ್ದಿದ್ದೀವಿ ರೀ ಕುಚ್ಕಡುಬು, ನೀರ್ನ್ಯಾಗ ಕುಚ್ಚಿರ್ತಾರೆ ಇವು ನಿನ್ನೆ ನಾಲ್ಕು ಪಂಚಮಿ ಅಲ್ರಿ. ಅವು ಉಳ್ದಿದ್ದ ಕುಚ್ಕಡುಬು ಇವತ್ತು ಎಣ್ಣೆ ಕರಿತೀನಿ ನೋಡಿರಿ. ಎಣ್ಣೆ ಕರ್ದಾಗ ಇವು ಕರಿಗಡುಬು ಆಕತ್ರಿ ಹೊಳ್ಳಿ. ನೀವು ಇವನ್ನೆಲ್ಲ ನಿನ್ನೆ ಅಂತಲೇ ಹಿಂಗೆ ಆರಾಕ್ಬೇಕ್ರಿ, ಒಂದ್ರಿಂದ ಒಂದು ಹಿಂಗತೆ ಹಿಂಗೆ ಬಿಟ್ಟು ಬಿಟ್ಟು ನಿನ್ನೆ ಆರಾಕ್ಬೇಕ್ರಿ. ಒಂದು ಹಾಳೆ ಏಸಿ ಅದ್ರ ಮ್ಯಾಗ ಒಂದು ಅರ್ವಿ ಮುಚ್ಚಿಟ್ಬಿಡ್ಬೇಕು ರಾತ್ರಿನಾಗ. ಮುಂಜಾನೆ ಹಿಂಗೆ ಕರಿಬೇಕು ನೋಡಿರಿ ಎಣ್ಣೆ, ಹಿಂಗೆ ಕರಿತೀನಿ ನೋಡಿರಿ. ಇವು ನೀವು ಕರಿಯಾಕ ಒಲ್ಲೆ ಮತ್ತು ನೀರನ್ನ ಕುದಿಸಿದ ಬೇಕಂದ್ರೆ ನೀರು ಸಳ್ಳ ಮಳ ಹೋದಾಡಕ್ಕೆ ಇಡ್ಬೇಕ್ರಿ. ಅದು ಹೋದಾಡಿಂದ ಇವನ್ನ ಒಂದು ಒಂದು ನಿಮಿಷ ಹಿಂಗೆ ಹಿಂಗೆ ಕಡ್ಡಾಡ್ಸಿ ತೆಗೆದ್ಬಿಡ್ಬೇಕು. ಹಂಗೆ ಬೇಡ ಅಂದ್ರೆ ಹಿಂಗೆ ಎಣ್ಣೆ ಕರಿಬೇಕು ರೀ. ಈಗ ಕರಿತೀನಿ ನೋಡಿರಿ. ಈಗ ನಿನ್ನೆ ಉಳ್ದ ಕುಚ್ಕಡುಬು ನೋಡ್ರಿ, ಇವು ಈಸ ಉಳ್ದವ್ರೆ ಈಸ ಕರಿಯಾಕ ಕುಂತೀನಿ ರೀ ನಾನು. ಈಗ ಎಣ್ಣೆ ಚಲೋ ಹೊತ್ನ್ಯಾಗ ಕಾದಿಂದ ಹಾಕ್ಬೇಕು ನೋಡ್ರಿ. ಈಗ ಹಿಂಗೆ ಹೊಳಿಸಿ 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 ಹಿಂಗೆ ಕರಿಬೇಕು ನೋಡ್ರಿ. ಈಗ ಹೆಂಗೆ ಕರಿಗಡುಬು ಕರಿತೀವಿ ರೀ ಹಂಗತೆ ಕರಿಬೇಕು ರೀ. ಎಣ್ಣೆ ಸಳ್ಳ ಮಳ ಹೋದಾಡಿರ್ಬೇಕು ನೋಡ್ರಿ. ಅವಾಗ ಈ ಕುಚ್ಕಡುಬು ಹಾಕಿ ಕರೀರಿ. ಈಗ ರೀ ಈಗ ಸಣ್ಣ ಮಾಡ್ತೀನಿ ರೀ ತೆಗಿಯೋತ್ನೆ. ಈಗ ರೀ ಭಾಳ ಕರಿಗಡುಬು ಆತು ನೋಡ್ರಿ. ನಿನ್ನೆ ಕುಚ್ಕಡುಬು ಇದ್ದಿದ್ದು ಇವತ್ತು ಮರುದಿನ ಚಲೋ ಹೊತ್ನೆ ನಿನ್ನೆ ಅಂತ ಆರ್ಯಾಕೆ ಬಿಡ್ಬೇಕ್ರಿ ಅವರು, ಜಿಗುಟು ಆಗ್ಲಾರ್ದಂಗೆ. ಈಗ ಇವತ್ತು ಕರಿಗಡುಬು ತಯಾರಾತು ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ. ಈಗ ಮಸ್ತ್ ಆತು ನೋಡ್ರಿ ಕರಿಗಡುಬು, ಕುಚ್ಕಡುಬಲಿದ್ದ ಕರಿಗಡುಬು.